ಆತ್ಮೀಯ ಸ್ನೇಹಿತರೆ, ವಿಶ್ವಪತಿಯಾಗುವ ಸಾಮಗ್ರಿಗಳು ಯಾವುವು ಅಂತ ಪರಮಾತ್ಮ ತಂದೆ ಈ ಅವ್ಯಕ್ತ ಮುರಳಿಯಲ್ಲಿ ಶಾರ್ಟಾಗಿ ಹೇಳಿದ್ದಾರೆ, ನೋಡೋಣ ಬನ್ನಿ. ಸದ್ಗುರುವಾರವಾದ ಇಂದು ಏತಕ್ಕಾಗಿ ವಿಶೇಷವಾಗಿ ಕರೆಯಲಾಗಿದೆ? ಇಂದು ಕುಮಾರಿಯರ ಯಾವ ದಿನವಾಗಿದೆ? ಸಮಾಪ್ತಿ ಸಮಾರಂಭ. ಸಮಾಪ್ತಿ ಸಮಾರಂಭವಲ್ಲ, ಆದರೆ ಇಂದು ಸದ್ಗುರುವಾರ ವಿಶ್ವಪತಿಯಾಗುವ ಶುಭ ಅವಿನಾಶಿ ದಶೆ ಕುಳಿತುಕೊಳ್ಳುವ ದಿನವಾಗಿದೆ, ತಿಳಿಯಿತೆ? ಇಂದು ಬಾಪ್ದಾದ ವಿಶ್ವಪತಿಯಾಗುವ ಯಾವ ಸಾಮಗ್ರಿಯನ್ನು ತಂದಿರುವರು? ಯಾವುದಾದರೂ ಸಮಾರಂಭವಾದರೆ ಅದರಲ್ಲಿ ಸಾಮಗ್ರಿಗಳಿರುತ್ತವೆ. ಇಂದು ವಿಶ್ವಪತಿ ಮಾಡುವ ಸಮಾರಂಭದಲ್ಲಿ ವಿಶೇಷ ಯಾವ ಸಾಮಗ್ರಿ ತಂದಿರುವರು? ಕಿರೀಟ, ಸಿಂಹಾಸನ ಮತ್ತು ತಿಲಕ, ಇವು ಮೂರು ನೆನಪಿಡಿ. ಕಿರೀಟ, ಸಿಂಹಾಸನ ಮತ್ತು ತಿಲಕ, ಈ ಮೂರು ಧಾರಣೆ ಮಾಡುವ ಸಾಹಸ ಇದೆಯೇ ನಿಮ್ಮಲ್ಲಿ? ಕಿರೀಟವನ್ನು ಧಾರಣೆ ಮಾಡಲು, ಸಿಂಹಾಸನದ ಮೇಲೆ ಕುಳಿತುಕೊಳ್ಳಲು ಮತ್ತು ತಿಲಕವನ್ನು ಧರಿಸಲು ಏನು ಮಾಡಬೇಕು? ಒಂದು ವೇಳೆ ಇದನ್ನು ಧಾರಣೆ ಮಾಡುವ ಸಾಹಸವಿದ್ದರೆ ಅದಕ್ಕಾಗಿ ಏನು ಮಾಡಬೇಕು? ಒಂದು ತ್ಯಾಗ, ಇನ್ನೊಂದು ತಪಸ್ಸು ಮತ್ತು ಸೇವೆ. ತಿಲಕವನ್ನು ಧರಿಸಲು ತಪಸ್ಸು ಮತ್ತು ಕಿರೀಟವನ್ನು ಧಾರಣೆ ಮಾಡಲು ತ್ಯಾಗ ಮತ್ತು ಸಿಂಹಾಸನದ ಮೇಲೆ ವಿರಾಜಮಾನರಾಗಲು ಎಷ್ಟು ಸೇವೆಯನ್ನು ಅಂದರೆ ಇಲ್ಲಿ ನೋಡಿ, ತ್ಯಾಗ ಅಂದರೆ ನಾನು, ನನ್ನದು, ನನ್ನತನ ಅನ್ನೋ ದೇಹ ಸಂಬಂಧಿ ವಸ್ತು ವೈಭೋಗ ಅಂತ ಎಲ್ಲ ಇರ್ತೀವಲ್ಲ, ಇದು ಕೊನೆಯ ಜನ್ಮವಾಗಿದೆ ಎಲ್ಲರಿಗೂ ಕೂಡ. ಅದಕ್ಕೋಸ್ಕರ ಇದೊಂದು ಜನ್ಮ ತ್ಯಾಗ ಮಾಡಿ ಅಂತ ತಂದೆ ಹೇಳ್ತಿದ್ದಾರೆ. ಹಾಗೆ ಇನ್ನೊಂದೇನು, ತಪಸ್ಸು. ತಪಸ್ಸು ಅಂದರೆ ತುಂಬ ಜನ ಏನೋ ತಿಳ್ಕೊಬಿಟ್ಟಿದ್ದಾರೆ. ಈ ಲೌಕಿಕದಲ್ಲಿ ಈ 108, 1008 ಕೆಲವೊಂದು ರಾಮನಾಮ ಆಗಲಿ ಅಥವಾ ಕೆಲವೊಂದು ಮಂತ್ರಗಳನ್ನು ತಪಸ್ಸು ಮಾಡ್ತಾರೆ. ಅಷ್ಟಾಯಿತು ಅಂದರೆ ಅದನ್ನು ಸಿದ್ಧಿ ಆಯಿತು ಅಂತ ತಿಳ್ಕೊಬಿಡ್ತಾರೆ. ಅದೇ ರೀತಿ ಈ ಅಲೌಕಿಕದಲ್ಲಿ ಪರಮಾತ್ಮ ತಂದೆ ತಪಸ್ಸು ಅಂತ ಯಾಕೆ ಹೇಳ್ತಾರೆ ಅಂದರೆ, ನಾವು ನಿರ್ದಿಷ್ಟವಾದ ಒಂದು ಗುರಿ ಇಟ್ಕೊಂಡಿರ್ತೀವಲ್ವ, ಈ ಈಶ್ವರಿಯ ಯಾವುದಕ್ಕೋಸ್ಕರ ನಾವು ಸ್ವರ್ಣಿಮ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ನಿಮಿತ್ತರಾಗಿದ್ದೀವಿ. ಎಲ್ಲಿ ಹೋದರೂ ಅದೇ ತಪಸ್ಸಿರಬೇಕು ನಮ್ಮ ಬಳಿ, ಅದೇ ತಪಸ್ಸು. ಎಲ್ಲಿ ಹೋದರೂ, ಕುಂತರು, ನಿಂತರು, ನಡೀತಾ ಇದ್ರು, ಓಡಾಡ್ತಾ ಇದ್ರು, ಏನು ಮಾಡ್ತಾ ಇದ್ರು ಅದೇ ನೆನಪಲ್ಲಿದ್ದರೆ ಅದೇ ತಪಸ್ಸು. ಅದಕ್ಕೆ ಇಲ್ಲಿ ತಪಸ್ಸು ಅಂತ ಹೇಳೋದು. ಮತ್ತು ಸೇವೆ ಅಂದರೆ ನೋಡಿ ಏನು ಮಾಡಬೇಕು, ಒಂದು ತ್ಯಾಗ, ತಪಸ್ಸು, ತಿಲಕವನ್ನು ಧರಿಸಲು ಅಂದರೆ ಇಲ್ಲಿ ಅವಿನಾಶಿ ತಿಲಕ, ಜ್ಞಾನದ ಮೂರನೇ ನೇತ್ರ, ಆ ತಿಲಕವನ್ನು ಧರಿಸಲು ತಪಸ್ಸು ಮಾಡಬೇಕು. ಕಿರೀಟನ ಧಾರಣೆ ಮಾಡಬೇಕು ಅಂದರೆ ಜ್ಞಾನದ ಪ್ರಕಾಶ ಹೊಳಿಬೇಕು ಅಂದರೆ ಅದಕ್ಕೇನು, ಜ್ಞಾನ ತಿಳ್ಕೊಳಕ್ಕೆ ತಪಸ್ಸು ಮಾಡಬೇಕು. ಜ್ಞಾನದ ಪ್ರಕಾಶ ಹೊಳಿಬೇಕು ಅಂದರೆ ಧಾರಣೆ ಮಾಡೋಕ್ಕೆ ತ್ಯಾಗ ಮಾಡಬೇಕು. ಅದೇ ಭವಿಷ್ಯದ ರಾಜ್ಯ ಸಿಂಹಾಸನದ ಮೇಲೆ ವಿರಾಜಮಾನ ಆಗಬೇಕು ಅಂದರೆ ಸೇವೆಯನ್ನು ಚೆನ್ನಾಗಿ ಮಾಡಬೇಕು. ಅಂದರೆ ಆದಷ್ಟು ಈ ಕೊನೆ ಇರೋದೇ ಇರೇ ಸಂಗಮಯುಗದಲ್ಲಿ ಸ್ವಲ್ಪ ದಿನದಲ್ಲಿ ಒಂದು ಸ್ವಲ್ಪವೂ ವಿಶ್ರಾಂತಿ ತೆಗೆದುಕೊಳ್ಳೋ ರೀತಿ ತನು ಮನಧನದಿಂದ ಸೇವೆ ಮಾಡಬೇಕು. ಸೇವೆ ಎಷ್ಟು ಮಾಡಿರೋ ಅಷ್ಟು ಈಗಲೂ ಆಸನ ಮತ್ತು ಭವಿಷ್ಯದಲ್ಲೂ ಆಸನ ಸಿಗುವುದು. ಈ ಮೂರು ಮಾತುಗಳಿಂದಲೇ ಮೂರನ್ನು ಧಾರಣೆ ಮಾಡಬಹುದು. ಒಂದು ಧಾರಣೆ ಕಡಿಮೆ ಇದ್ದರೂ ವಿಶ್ವಪತಿಯಾಗುವುದಿಲ್ಲ. ತಿಳಿಯಿತೆ? ಹಾಗಾದರೆ ಈ ಮೂರು ಗುಣಗಳನ್ನು ತಮ್ಮಲ್ಲಿ ಸಂಪೂರ್ಣ ಧಾರಣೆ ಮಾಡಿಕೊಂಡಿದ್ದೀರಾ? ಮೂರರಲ್ಲಿ ಒಂದೂ ಬಿಡಬಾರದು. ಮೂರರ ಪ್ರತಿಜ್ಞೆಯನ್ನು ಮಾಡಿರುವಿರಾ? ಯಾವುದರ ತ್ಯಾಗವನ್ನು ಮಾಡುವಿರಿ? ಎಲ್ಲಕ್ಕಿಂತ ದೊಡ್ಡ ತ್ಯಾಗ ಯಾವುದು? ಈಗ ಸೇವೆಗಾಗಿ ಉಪಸ್ಥಿತರಾಗಿರುವವರು, ಆದ್ದರಿಂದ ಅದಕ್ಕಾಗಿ ಮುಖ್ಯ ನನ್ನತನದ ತ್ಯಾಗದ ಧಾರಣೆಯಾಗಬೇಕು. ನಾನು ಮಾಡಿದೆ, ನಾನು ಇದನ್ನು ತಿಳಿದಿದ್ದೇನೆ, ನಾನು ಇದನ್ನು ಮಾಡಬಲ್ಲೆ, ಈ ನನ್ನತನದ ಅಭಿಮಾನ ಏನಿದೆಯೋ ಇದರ ತ್ಯಾಗವನ್ನು ಮಾಡಬೇಕು. ನಾನು ಬದಲಾಗಿ ಬಾಪ್ದಾದ ಕೇಳಿದ ಜ್ಞಾನದ ಮಾತುಗಳ ವರ್ಣನೆ ಮಾಡಿ. ನೋಡಿ, ಸಾಕಾರ ಮುರಳಿ ತಂದೆ ಹೇಳ್ತಾರೆ, ಎಲ್ಲಿ ನಾನು ಅಂತ ಬರ್ತದೆಯೋ ಅಲ್ಲಿ ಆತ್ಮ ಅಂತ ಅನ್ಕೊಳ್ಳಿ. ಹಾಗೆ ಅದ್ರ ಬದಲು ಏನು ಅನ್ಕೊಳ್ಳಿ, ಇಲ್ಲಿ ಬಾಪ್ದಾದರ ಕೇಳಿದ ಈ ಜ್ಞಾನದ ಮಾತುಗಳು ಅಂತ ಹೇಳಿ. ಅಂದರೆ ಬಾಬಾ ಮಾಡಿಸ್ತಾರೆ, ಬಾಬಾ ಅಂತ ಹೇಳ್ತಿರ್ತೀವಲ್ಲ, ನಾನು ನಾನು ಅಂತ ಎಲ್ಲಿ ಬರ್ತದೋ ಅಲ್ಲಿ ಬಾಬಾ ಮಾಡಿಸ್ತಾರೆ ಅಂತ ಹೇಳಬೇಕು, ತಂದೆ ಮಾಡಿಸ್ತಾರೆ. ಇದನ್ನು ತಿಳಿದಿದ್ದೇನೆ, ಎಲ್ಲ ಬಾಪ್ದಾದರ ಮುಖಾಂತರ ಇದನ್ನು ತಿಳಿದಿದ್ದೇನೆ ಅಂತ ಹೇಳಿ. ಜ್ಞಾನದಲ್ಲಿ ಬಂದ ಮೇಲೆ ಅಭಿಮಾನ ಬರ್ತದೆ, ಅದರದ್ದು ತ್ಯಾಗ ಆಗಬೇಕು. ಯಾವಾಗ ಇಷ್ಟು ತ್ಯಾಗದ ವೃತ್ತಿ ಮತ್ತು ದೃಷ್ಟಿ ಇರುವುದೋ ಆಗ ಸದಾ ಸ್ಮೃತಿಯಲ್ಲಿ ತಂದೆ ಮತ್ತು ದಾದಾ ಇರುವರು ಮತ್ತು ಮುಖದಲ್ಲಿಯೂ ಇದೇ ಶಬ್ದಗಳಿರುವವು. ಆಗ ವಿಶ್ವಪತಿಯಾಗಬಲ್ಲಿರಿ, ವಿಶ್ವದ ಸೇವೆ ಮಾಡಬಲ್ಲಿರಿ. ತಿಳಿಯಿತೆ? ವಿಶೇಷ ಕನ್ಯೆಯರಿಗೆ ತಮ್ಮ ಧಾರಣೆಯನ್ನು ಅವಿನಾಶಿ ಮಾಡಿಕೊಳ್ಳಲು ಅಥವಾ ಸದಾ ಕಾಯಮಿಟ್ಟುಕೊಳ್ಳಲು ಯಾವ ಎರಡು ಮಾತುಗಳನ್ನು ನೆನಪಿಟ್ಟುಕೊಳ್ಳಬೇಕು? ಒಂದು, ಎಲ್ಲ ಮಾತುಗಳಲ್ಲಿ ಸರಳವಾಗಿರಬೇಕು, ಅಂದರೆ ಸಿಂಪಲ್ಲಾಗಿ ಸರಳತೆ ಇರಬೇಕು, ಅಂದರೆ ಶಾರ್ಟಾಗಿ, ಅತಿಯಾಗಿ ಕೆಲವೊಂದು ಹೇಳ್ತಾರಲ್ವ, ಸರಳತೆ ಇಲ್ಲ, ತುಂಬ ಓವರ್ ಅಂತ ಹೇಳ್ತಾರೆ, ಏನು ಹೆಚ್ಚಾಗಿ ನಾವು ವಿವರಣೆ ಮಾಡ್ತಾ ಇರ್ತೀವಿ. ಇಲ್ಲ, ಸರಳವಾಗಿ ಹೇಳ್ಬಿಡ್ಬೇಕು, ನಡತೆಯಲ್ಲೂ ಕೂಡ ಸರಳವಾಗಿರಬೇಕು. ಅದನ್ನು ಇಲ್ಲಿ ಹೇಳ್ತಿದ್ದಾರೆ ತಂದೆ. ಮತ್ತು ತಮ್ಮನ್ನು ಉದಾಹರಣೆ ರೂಪದಲ್ಲಿ ನೋಡಬೇಕು ಅಂತ ಹೇಳ್ತಿದ್ದಾರೆ. ತಾವು ಹೇಗೆ ಉದಾಹರಣೆಯಾಗಿ ತೋರಿಸ್ತೀರೋ ಹಾಗೆ ಅನೇಕ ಆತ್ಮಗಳು ಸಹ ವ್ಯಾಪಾರ ಮಾಡಲು ಯೋಗ್ಯ ಆಗ್ತಾರೆ. ಅದರಿಂದ ಈ ಎರಡು ಮಾತುಗಳನ್ನು ಸದಾ ನೆನಪಿಡಿ. ತಮ್ಮನ್ನು ಇಂತಹ ಶ್ರೇಷ್ಠ ಉದಾಹರಣೆಯನ್ನಾಗಿ ಮಾಡಿಕೊಂಡಿರುವಿರಾ? ಒಳ್ಳೆಯ ಉದಾಹರಣೆಗೆ ಮುದ್ರೆ ಹಾಕಲಾಗುತ್ತದೆ ಎಂದು ಅಳಿಸದಂತಹ ಯಾವ ಮುದ್ರೆಯನ್ನು ತಾವು ಹಾಕಿಕೊಂಡು ಹೋಗಿರಿ? ಕೆಲವೊಂದು ಕಡೆ ಗೌರ್ಮೆಂಟ್ನವ್ರು ನೋಡಿ ಮುಖ್ಯವಾದ ಕೆಲವೊಂದು ವಸ್ತುಗಳಿಗೆ ಮುದ್ರೆಯನ್ನು ಹಾಕ್ತಾ ಇರ್ತಾರಲ್ವಾ, ಅದೇ ರೀತಿ ಇಲ್ಲೊಂದು ಮುದ್ರೆ ಹೇಳ್ತಿದ್ದಾರೆ ತಂದೆ. ಒಂದು ಶಿವಶಕ್ತಿಯರು ಮತ್ತು ಬ್ರಹ್ಮಕುಮಾರಿಯರು ಅನ್ನೋ ಮುದ್ರೆ ಒತ್ತಿದ್ದಾರೆ ಇಲ್ಲಿ ನಮಗೆ. ಸಾಕಾರದಲ್ಲಿ ನಿಮಿತ್ತರಾಗಿರುವಂತಹ ಇಬ್ಬರು ದೊಡ್ಡ ಅಧಿಕಾರಿಗಳು ಇವರು ಅನ್ನೋ ಒಂದು ಛಾಪು ಮೂಡಿಸಿದ್ದಾರೆ.
ಯಾರು? ಬ್ರಹ್ಮಕುಮಾರಿಯರು. ಇವರೇ ಶಿವಶಕ್ತಿಯರು ಅಂತ ಹೇಳಿ. ಆದ್ದರಿಂದ ಅಳಿಸಿ ಹೋಗುವೆವು, ಆದರೆ ಹಿಮ್ಮೆಟ್ಟುವುದಿಲ್ಲ. ಲೌಕಿಕದಲ್ಲಿ ಹೇಳ್ತಾರಲ್ವಾ, ಮಾಡು ಇಲ್ಲವೇ ಮಡಿ ಅಂತ ಹೇಳಿ. ಅಂದರೆ ನಾವು ಈ ಕಾರ್ಯದಲ್ಲಿ ಹಿಮ್ಮೆಟ್ಟೋದೇ ಇಲ್ಲ, ಹೆಜ್ಜೆ ಇಟ್ಟಾಯಿತು, ಸತ್ರೂ ಪರವಾಗಿಲ್ಲ, ನಾವು ಹಿಮ್ಮೆಟ್ಟೋದಿಲ್ಲ ಅನ್ನೋ ಒಂದು ಮಾತಿದು ಎಂಬುದನ್ನು ನೆನ್ಪಿಡಬೇಕು. ಸಂಸ್ಕಾರಗಳಲ್ಲಿ, ಸೇವೆಯಲ್ಲಾಗಲಿ, ಸಂಬಂಧಗಳಲ್ಲಿ, ಎಲ್ಲ ಮಾತುಗಳಲ್ಲಿ ತಮ್ಮನ್ನು ಅಳಿಸಿ ಹಾಕುವೆವು, ಆದರೆ ಹಿಮ್ಮೆಟ್ಟುವುದಿಲ್ಲ. ಹಿಮ್ಮೆಟ್ಟುವುದು ದುರ್ಬಲತೆ. ಶಿವಶಕ್ತಿಯರು ತಮ್ಮನ್ನು ಅಂತ್ಯಗೊಳಿಸಿಕೊಳ್ಳುವರು, ಆದರೆ ಹಿಮ್ಮೆಟ್ಟುವುದಿಲ್ಲ. ಆದ್ದರಿಂದ ಈ ಮಾತುಗಳನ್ನು ನೆನಪಿಟ್ಟುಕೊಳ್ಳಬೇಕು. ಈ ಗುಂಪಿಗೆ ಪ್ರಾಕ್ಟಿಕಲ್ ಪರೀಕ್ಷೆ ಯಾವಾಗ ಇರುವುದು? ಇದು ಅಂತಿಮ ಫಲಿತಾಂಶವಲ್ಲ. ಈಗ ಪರೀಕ್ಷೆ ಕೊಡಲು ಹೋಗುತ್ತಿರುವಿರಿ, ನಂತರ ಅದರ ಫಲಿತಾಂಶವನ್ನು ನೋಡುವಿರಿ. ಈ ಗುಂಪು ಮುಂದೆ ಹೆಜ್ಜೆ ಇಡಬಹುದು. ಹೀಗೆ ಬಾಪ್ದಾದ ಭರವಸೆಯನ್ನು ಇಟ್ಟುಕೊಳ್ಳುತ್ತಾರೆ. ಆದ್ದರಿಂದ ಏನೆಲ್ಲ ಕರ್ಮ ಬಂಧನಗಳಿವೆಯೋ ಅದಕ್ಕೆ ನಮಗೆ ಅಡ್ಡಿಯಾಗೋದು ಯಾವುದು ಪುರುಷಾರ್ಥಕ್ಕೆ? ಕರ್ಮ ಬಂಧನಗಳಲ್ವಾ. ಅವುಗಳನ್ನು ಸಹ ಬಹಳ ಬೇಗನೆ ಕತ್ತರಿಸಿ ಮಧುಬನದಲ್ಲಿ ಸಂಪೂರ್ಣ ಸಮರ್ಪಣೆಯ ಸಮಾರಂಭವನ್ನು ಆಚರಿಸುವುದು ಎಂದು ತಿಳಿದುಕೊಳ್ಳಿ. ಈ ಉದ್ದೇಶದಿಂದ ಹೋಗಿ ಆಗ ಈ ಗುಂಪಿನಿಂದ ಅನೇಕ ಜನರ ಸಂಪೂರ್ಣ ಸಮರ್ಪಣೆಯ ಸಮಾರಂಭ ಆಗುವುದು. ಅಂದರೆ ನೋಡಿ, ನಾವು ಯಾವ ಉದ್ದೇಶ ಇಟ್ಕೋಬೇಕು? ನಮ್ಮ ಹಳೆಯ ಏನೇನು ಕರ್ಮ ಬಂಧನಗಳಿದೆಯೋ ಅದನ್ನೆಲ್ಲ ಕಳ್ಕೊಳ್ಳೋಣ ಅನ್ನೋ ಉದ್ದೇಶದಿಂದ ಮಧುಬನಕ್ಕೆ ಹೋಗಿ ಅಂತ ತಂದೆ ಹೇಳ್ತಿದ್ದಾರೆ. ಇಂದು ಮಹಾಬಲಿಯಾಗುವ ಮಾತುಗಳನ್ನು ಹೇಳಿದೆವು. ನಂತರ ಮಹಾಬಲಿಯಾಗಲು ಬಾಪ್ದಾದ ಬಹಳ ಶೃಂಗಾರ ಮಾಡುವರು. ಶೃಂಗಾರ ಮಾಡಿ ಸ್ವಾಹ ಮಾಡಿಸಬೇಕು. ಎಷ್ಟು ಬಾಪ್ದಾದ ಸ್ನೇಹಿಯೋ ಅಷ್ಟು ಸಹಯೋಗಿಯಾಗಬೇಕು. ತಮ್ಮಲ್ಲಿ ಸರ್ವಶಕ್ತಿಗಳನ್ನು ಧಾರಣೆ ಮಾಡಿಕೊಂಡಾಗ ಸಹಯೋಗಿಯಾಗುವಿರಿ. ನಂತರ ಸ್ವಾಹ ಆಗುವುದು ಸಹಜವಾಗುವುದು. ಇಂದಿನ ದಿನವೇ ಯಾವುದೇ ಶಕ್ತಿಯ ಕೊರತೆ ಇದ್ದರೆ ಅದನ್ನು ತಮ್ಮಲ್ಲಿ ತುಂಬಿಕೊಂಡು ಹೋಗಿ, ಕೊರತೆಯನ್ನು ಜೊತೆಗೆ ತೆಗೆದುಕೊಂಡು ಹೋಗಬೇಡಿ. ಈಗ ಕೇವಲ ಲೆಕ್ಕಾಚಾರವನ್ನು ಚುಕ್ತಾ ಮಾಡಲು ಹೋಗುತ್ತೀರಿ. ಸರ್ವಶಕ್ತಿಗಳನ್ನು ತಮ್ಮಲ್ಲಿ ತುಂಬಿಸಿಕೊಂಡು ಹೋದರೆ ಆಗ ಚುಕ್ತಾ ಮಾಡಬಲ್ಲಿರಿ. ಆದ್ದರಿಂದ ಪ್ರಾಕ್ಟಿಕಲ್ ಮಾಡಿ ತೋರಿಸಿದಾಗ ಅಂತಿಮ ಪರೀಕ್ಷೆ ಅಂಕಗಳು ಬರುವುವು. ನೋಡಿ, ಇಲ್ಲಿ ತಂದೆಯನ್ನು ನೆನಪು ಮಾಡಿ ನೆನಪು ಮಾಡಿ ಅಂತ ಯಾಕೆ ಹೇಳ್ತಾ ಇರ್ತಾರೆ ಅಂದರೆ, ವಿಕರ್ಮವನ್ನು ವಿನಾಶ ಮಾಡೋಕ್ಕೆ ತಂದೆಯ ನೆನಪೊಂದೇ ಸಾಧನ. ಅಂದರೆ ಪರಮಾತ್ಮ ತಂದೆ ಶಾಂತಿ, ಶಕ್ತಿ, ಪ್ರೇಮ, ಆನಂದ, ಜ್ಞಾನ, ಪವಿತ್ರತೆಯ ಸ್ವರೂಪ ಆಗಿದ್ದಾರೆ. ಈ ರೀತಿ ತಮ್ಮಲ್ಲಿದ್ದ ಅವರ ಪವರನ್ನು ನಾವು ಇಮರ್ಜ್ ಮಾಡ್ಕೊಳ್ತಾ ಇರಬೇಕಾದ್ರೆ ಈ ಸರ್ವಶಕ್ತಿವಂತ ತಂದೆ ನಮ್ಮ ಜೊತೆಯಲ್ಲಿದ್ದಾರೆ ಅನ್ನೋ ಒಂದು ನೆನಪಲ್ಲಿ ನಾವಿರುವಾಗ ನಾವು ನಿಧಾನ ನಿಧಾನವಾಗಿ ಏನು ಮಾಡ್ತೀವಿ, ನೀವು ಕೊಡ್ಲಿಯಲ್ಲಿ ಹೋಗೋದನ್ನು ಉಗ್ರಲ್ಲಿ ತೆಗೆದ್ರು ಅಂತಾರಲ್ವ, ಶೂಲದಲ್ಲಿ ಇದನ್ನು ಮುಳ್ಳಿಂದ ತೆಗೆದ್ರು ಪರಮಾತ್ಮ ಅಂತ ತೆಗಿತಾರೆ ಅಂತ ಇಲ್ಲಿ ಹೇಳಿದ್ದಾರೆ ತಂದೆ. ಅದೇ ರೀತಿ ಇಲ್ಲಿ ನಿಮ್ಮ ಕೊರತೆಯೂ ಕೂಡ ಇಲ್ಲಿ ತೆಗೆದು ಹಾಕ್ಬಿಡ್ತಾರೆ. ಹಾಗೆ ನಿಮ್ಮ ಕರ್ಮ ಬಂಧನವೂ ಕೂಡ ಇಲ್ಲಿ ನಿಧಾನವಾಗಿ ಕಳಿಸ್ತಾ ಹೋಗ್ತದೆ ಅಂತ ಹೇಳಿ ಪರಮಾತ್ಮ ತಂದೆ ಹೇಳಿದ್ದಾರೆ. ಓಂ ಶಾಂತಿ.